Sudeep sir ಏನಂದ್ರು ಅಂತ ಬರುವಾಗ, ಮನೆಗೆ ಬರುವಾಗ ವಾಪಸ್ ಅವಾಗೂ ಸಿಕ್ಕಿಲ್ಲ ಮಾತು.
ಮಾತಿಗೆ ಸಿಕ್ಕಿಲ್ಲ ಅವ್ರನ್ನ. ನಾನು ಅವ್ರನ್ನ ಮಾತಾಡಿಸ್ಬೇಕು, ಅವ್ರ ಜೊತೆ ಪಕ್ಕದಲ್ಲಿ ನಿಂತ್ಕೋಬೇಕು ಅನ್ನೋದು ನನ್ನೊಂದು ಆಸೆ. ಬಿಗ್ ಬಾಸ್ಗೂ ಅವನಿಗೆ ಕೇಳಿದ್ರಂತೆ, ಅದು ಆಗಲಿಲ್ಲ ಅಂತ ಹೇಳಿದರು. ಅವಾಗ ನಾನು ಹೇಳಿದ್ದೆ, ನನಗೆ ನೀ ಹೋಗ್ತೀಯೋ ಬಿಡ್ತೋ ಗೊತ್ತಿಲ್ಲ ಅಂದರೆ ಇನ್ನೂ ಏನೂ ಅವ್ನಿಗೆ ಗೊತ್ತಿರಲಿಲ್ಲ ಅವಾಗ. ನನಗೊಂದೇ ಒಂದು ಆಸೆ, ಸುದೀಪ್ ಸರ್ ಜೊತೆ ಒಂದು ಫೋಟೋ ತೆಗೆಸ್ಕೊಡು ನೀನು, ಯಾವುದಾದ್ರೂ ಫಂಕ್ಷನ್ಗಾರು ಆಗಲಿ ಏನಾದರೂ ಬಂದರೆ ನನಗೆ ತಕ್ಕ ಅವ್ರ ಹತ್ರ ನಿಲ್ಲಿಸಿ ನನಗೆ ಫೋಟೋ ತೆಕ್ಕೊಡ್ಬೇಕು ನೀನು ಅಂತ ಹೇಳಿದ್ದೆ.
ಹ್ಮ್
ಇದು ಬಿಗ್ ಬಾಸ್ ಬಂದಾಗ ನಾನು ಅದನ್ನೇ ನಂಗೆ ತುಂಬ ನನ್ನ ನೆನೆಸ್ಕೊಂಡೆ, ತೆಗೆಸ್ಕೋಬೇಕು ಅಂತ.
ಹ್ಮ್ ಹ್ಮ್ ಅವ್ರು ಆಗ್ಲಿದ್ರು ಪರವಾಗಿಲ್ಲ, ಅವ್ರು ನಿಮ್ಮನ್ನ ಮಾತಾಡ್ಸಿದ್ರು ಅಂದ್ರೆ ಗುರ್ಸು ಕಾರ್ತಿಕ್ ಅವ್ರ ತಾಯಿ ಆ ಥರದ್ದೆಲ್ಲ ಮಾತಾಡಿದಾಗ ಖುಷಿ ಆಯ್ತು, ಸಾಕಪ್ಪ ಇಷ್ಟು ಸಾಕಪ್ಪ.
ಅದಾಗಲಿಲ್ಲ ಅಲ್ಲಿ. ಇಲ್ಲ, ಮಾತಾಡೇ ಇಲ್ಲ. ನನಗೆ ಮಾತಾಡಿಸ್ಬೇಕು ಅಂತ ಆಸೆ, ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತಗೋಬೇಕು ಅಂತ ಆಸೆ ನನಗೆ ಸುದೀಪ್ ಸರ್ ಜೊತೆ.
ಹ್ಮ್
ನನಗೆ ಇನ್ನು ಅವ್ರ ಜೊತೆ ಮಾತೇ ಆಡಿಲ್ಲ ನಾನು.
ಮಾತಾಡಿಲ್ಲ. ಓಕೆ, ಮುಂದಿನ ದಿನಗಳಲ್ಲೂ ಅದು ಕಾರ್ತಿಕ್ ಅವರು ಅದನ್ನು ಆಸೆ ಪೂರೈಸ್ಬೋದು ನಿಮ್ಮ.
ಹೇಳಿದಾನೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನನ್ನ ಆಸೆ ಅದನ್ನು ಪೂರೈಸ್ತಾನೆ.
ಓಕೆ, ನೀವು ಕೂಡ ಅವ್ರ ಅಭಿಮಾನಿನ ಏನು ಅಂತ?
ಅಭಿಮಾನಿನೇ, ನಂಗೆ ತುಂಬ ಇಷ್ಟ ಸುದೀಪ್ ಸರ್. ನನಗೆ ಫಸ್ಟ್ ಫಿಲಮಿಂದನೂ ನೋಡ್ತಾ ಇದ್ದೀನಿ ಅವ್ರ ಫಿಲಮ್ನ.
ಹ್ಮ್
ಒಂದು ಹಾಡಿದೆ, ಅವ್ರು ಚಂದಕ್ಕಿಂತ ಚಂದ ಅಂತ ಹಾಡ್ತಾರಲ್ಲ, ಹಾಡಂತೂ ತುಂಬ ಇಷ್ಟ ನನಗಿಷ್ಟ ಸುದೀಪ್ ಸರ್ ಮುಂಚೆಯಿಂದನೂ.
ಹ್ಮ್ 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 ಊರಲ್ಲೆಲ್ಲ ಇವಾಗ ರೆಸ್ಪಾನ್ಸ್ ಯಾವ ಥರ ಇದೆ ಅಂತ ನಿಮ್ಮ ಊರಲ್ಲಿ ಮೈಸೂರು?
ಓ, ಹಬ್ಬ ಮಾಡೋಕೆ ಕಾಯ್ಕೊಂಡಿದ್ದಾರೆ ಎಲ್ಲರೂ.
ಹ್ಮ್
ಅವ್ರ ಸಪೋರ್ಟ್ ಎಲ್ಲ ನಮ್ಗಿಲ್ದೆ ನಾವು ಇಲ್ಲಿ ಬರೋಕ್ಕಾಗಲ್ಲ.
ಹ್ಮ್
ತುಂಬ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ. ನಾನು ಹೋಗಿ ಹೇಳಿಲ್ಲ ಅವ್ರಿಗೆ, ಎಲ್ಲ ಅವರೇ ಅವರವರೇ ಎಲ್ಲ ಮಾಡಿರೋದು ಪ್ರತಿ ಒಬ್ರು.
ಹ್ಮ್
ನಾನು ಯಾರಿಗೂ ನನಗೆ ನನ್ನ ಮಗನಿಗೆ ಓಟ್ ಹಾಕಿ ಅಂತಲೂ ನಾನು ಕೇಳಿಲ್ಲ.
ಹ್ಮ್
ಎಲ್ಲ ಎಲ್ಲ ಅವರೇನೆ ಎಲ್ಲ ಅವರೇ ಇಷ್ಟಪಟ್ಟು ಅವ್ರನ್ನ ಮಾಡಿದ್ದಾರೆ.
ಹ್ಮ್
ಅವರೆಲ್ಲ ಖರ್ಚು ಮಾಡಿ, ನಾನು 1 ರೂಪಾಯಿನೂ ಖರ್ಚು ಮಾಡಿಲ್ಲ ಹೇಳ್ಬೇಕಂದ್ರೆ. ಎಲ್ಲ ಅವರೇ ಖರ್ಚು ಮಾಡಿ ಅವರೇ ಮಾಡ್ಕೊಂಡಿದ್ದಾರೆ. ಎಷ್ಟೊಂದು ಪೂಜೆಗಳಂತಾಗಲಿ, ಅವ್ರನ್ನ ಹರಕೆಗಳಂತ ಎಲ್ಲ ಮಾಡ್ಕೊಂಡಿದ್ದಾರೆ. ಅದು ನನ್ನ ಅದೃಷ್ಟ, ನನ್ನ ಮಗನ ಅದೃಷ್ಟ ಅಂತ ನಾನು ಅನ್ಕೋತೀನಿ.
ಓಕೆ, ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ ಒಂದು ಮಾತು ಕೇಳಿ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅಂತ ಕಾರ್ತಿಕ್ ಅವರು ಇದೊಂದು ರೀಸೆಂಟಾಗಿ ಒಂದು ಫಿನಾಲೆ ನಡೆಯೋಕ್ಕಿಂತ ಒಂದು ವಾರದ ಹಿಂದಿಂದ ಸ್ಟಾರ್ಟ್ ಆಯ್ತು ಕಾರ್ತಿಕ್ ಅವ್ರದ್ದು, ಈ ಥರ ಗೆಲ್ಬೇಕು, ನಮ್ಮನೆ ಹುಡುಗ ಗೆಲ್ಬೇಕು, ಬಡವ್ರ ಮನೆ ಹುಡುಗ ಗೆಲ್ಬೇಕು, ಆ ಥರದ್ದೆಲ್ಲ ಕೇಳ್ಬಂತು.
ಹ್ಞೂ ಹ್ಞೂ ಹಾಂ,
ಅದು ನೀವು ಕೇಳಿಸ್ಕೊಂಡಿದ್ರಾ, ನೋಡಿದ್ದೀರಾ, ಏನಾದ್ರು ಆಗಿದೆಯಾ ಅಂತದು?
ನಾನೇನು ನೋಡಿಲ್ಲ ಅದೆಲ್ಲ.
ನೋಡಿಲ್ಲ.
ನಾನೆಲ್ಲ ನೋಡಿದ್ದೆ. ಆಮೇಲೆ ಟ್ರೋಲ್ ಆಗೋದು ನೋಡಿಲ್ಲ, ನಾನೇನೂ ನೋಡಿಲ್ಲ.
ಓಕೆ.
ನಾನು ಊರಲ್ಲಿದ್ದೆ ಅಲ್ವಾ, ಹಾಗಾಗಿ ನಾನು ಅದನ್ನ ನೋಡೋಕ್ಕೂ ಇಷ್ಟಪಡ್ತಿರ್ಲಿಲ್ಲ. ಕೆಲವೊಂದು ಏನೇ ಆದ್ರೂ ಅವೆಲ್ಲ ನಾನು ಏನಿದ್ರು ಒಳ್ಳೇದನ್ನೇ ತಗೋಬೇಕು, ಒಳ್ಳೇದಾಗಿರ್ಬೇಕು ಇಷ್ಟೇ ಯೋಚನೆ ಮಾಡ್ತೀನಿ. ಬಟ್ ಬೇಡದೇ ಇರೋದೆಲ್ಲ ಕೇಳಕ್ಕೆ ನಂಗೆ ಇಷ್ಟ ಇಲ್ಲ, ನೋಡೋಕ್ಕೂ ಇಷ್ಟ ಇಲ್ಲ.
ಓಕೆ, ಡೈಲಿ ಬಿಗ್ ಬಾಸ್ ಅಂತೂ ಕಂಟಿನ್ಯೂ ನೋಡಿ.
ನೋಡ್ತೀನಿ, ನೋಡ್ತಾ ಇದ್ದೆ.
ಓಕೆ. ಈ ಟ್ರೋಲು.
ಮಿಸ್ ಮಾಡ್ಕೋತಾ ಇರಲಿಲ್ಲ.
ಹಾಂ
ಟ್ರೋಲೆಲ್ಲ ನೋಡಿಲ್ಲ ನಾನು, ನಿಜ ನೋಡಿಲ್ಲ.
ಹಾಂ
ಹೇಳ್ತಿದ್ರು ಕೇಳ್ತಿದ್ದೆ, ಹೌದಾ ಅಯ್ಯೋ ಬಿಡಿ ಅವ್ರಿದು ಏನಾರು ಅಂದ್ಕೊಡ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಇದ್ದೆ ನಾನು.
ಹಾಂ ಹಾಂ
ನನ್ನ ಮನ್ಸು ಆ ಥರ.
ಹಾಂ. ಅಂದ್ರೆ ನಿಮ್ಮ ಬಗ್ಗೆ ನಿಮ್ಮ ಮಗ ಆಡ್ತಿರೋ ಸರಿ ಇಲ್ಲ ರೀ, ಚೆನ್ನಾಗಿ ಆಡ್ತಿಲ್ಲ ರೀ, ಆ ಥರ ಬಂದು ನಿಮ್ಮ ಹತ್ರ ಯಾರಾದ್ರೂ ಹೇಳಿದ್ರ ಅಂತ, ನಿಮ್ಮ ಹತ್ರ ಬಂದು ಯಾರಾದ್ರೂ ಹೇಳಿದ್ರ ಅಂತ ಈ ಥರದ್ದೆಲ್ಲ, ಏ ಮಗ ಒಂದ್ ಸ್ವಲ್ಪ ಚೆನ್ನಾಗಿ ಆಡ್ತಾ ಇಲ್ಲ, ಅವನ್ ಏನೋ ಒಂದು ಮಿಸ್ಟೇಕ್ ಮಾಡ್ತಾ ಇದ್ದಾನೆ, ಆ ಥರದ್ದು ಏನಾದ್ರು ಬಂದು ಏನ್ ನಿಮ್ಮ ಹತ್ರ ಹೇಳಿದ್ರಾ ಯಾರಾದ್ರು ಅಂತ?
ಇಲ್ಲ ಇಲ್ಲ ಇಲ್ಲ, ಏನು ಹೇಳಿಲ್ಲ. ಇಲ್ಲ ಇಲ್ಲ, ಯಾರು ಏನೂ ಇಲ್ಲ, ಯಾರು ಹೇಳಿಲ್ಲ ಹೇಳಿಲ್ಲ.
ಆ ಥರದ್ದು ಏನು ಎಲ್ಲ ಪಾಸಿಟಿವ್ ಆಗಿ ಹೇಳಿದ್ರು.
ಎಲ್ಲ ಪಾಸಿಟಿವ್ ಆಗಿ ಹೇಳ್ತಿದ್ರು.
ಒಟ್ನಲ್ಲಿ ಖುಷಿಯಾಗಿದೆ ಬಿಗ್ ಬಾಸ್.
ಅದು ಒಂದು ಹೇಳಿದ್ರು, ಅದೇ ಸಾರಿ ಸಾರಿ ಅಂತ ಕೇಳ್ತಾರಲ್ಲ ಯಾವಾಗಲೂ ಅವರು ಅಂತ.
ಇವರು ಕಾರ್ತಿಕ್ ಸಂಗೀತ.
ಸಂಗೀತ ಅವ್ರಿಗೆ ಸಾರಿ ಸಾರಿ ಅಂತ ಕೇಳ್ತಾರಲ್ಲ ಅಂತ ಕೇಳಿದ್ರು ಅಷ್ಟೇ, ಇನ್ನೇನು ಕೇಳಿಲ್ಲ.
ಹೌದಾ? ಓಕೆ, ತುಂಬ ಖುಷಿಯಾಗಿದೆ ಇವಾಗ ನಿಮಗೆ.
ತುಂಬ ಖುಷಿಯಾಗಿದೆ.
ಓಕೆ ಮೇಡಮ್, ನಿಮಗೂ ಕೂಡ ಒಳ್ಳೇದಾಗಲಿ. ಆದಷ್ಟು ಬೇಗ ಒಂದು ಮನೆ
ಮನೆ ಕಟ್ಟಬೇಕು ಅನ್ನೋದೊಂದು ಆಸೆ ಇದೆ.
ಆಸೆ ಇದೆ, ಬೇಗ ಅದು ಕೂಡ ಈಡೇರಲಿ. ಕಾರ್ತಿಕ್ ಅವರು ಕೂಡ ಒಳ್ಳೇದಾಗಲಿ, ನಿಮಗೂ ಕೂಡ ಒಳ್ಳೇದಾಗಲಿ. Thank you madam.
ನಮಸ್ಕಾರ.
Okay.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.